ಎಲ್ಲರಿಗೂ ನಮಸ್ತೆ ಫ್ರೆಂಡ್ಸ್. ಎಷ್ಟು ಖುಷಿಯಾಗಿದ್ದೀನಿ ಇವತ್ತು ಅಂತ ನಿಮ್ಗೆ ಗೊತ್ತಾ? ಯಾಕೆ ಅಂತ ಕೇಳ್ತಿದ್ದೀರಾ? ಇವತ್ತು ನಮ್ಮ ಮನೆಯವರು ನನಗೆ ಏನಿಲ್ಲ, ಆನ್ಲೈನಲ್ಲಿ ಒಂದು ಸೀರೆ ಕೊಡಿಸ್ತೀನಿ ಅಂತ ಪ್ರಾಮಿಸ್ ಮಾಡಿಬಿಟ್ಟಿದ್ದಾರೆ. ಸೊ ಅದಕ್ಕೆ ನಂಗೆ ತುಂಬಾ ಖುಷಿಯಾಗಿದೆ. ಸೊ ಹಾಗಿದ್ರೆ ನಿಮ್ಮ ಲೈಫಲ್ಲಿ ಈ ತರ ಸಣ್ಣ ಸಣ್ಣ ವಿಷಯದಿಂದ ಸಂತೋಷವನ್ನ ತುಂಬಿಕೊಳ್ಳೋದು ಹೇಗೆ ಅನ್ನೋದನ್ನ ನೋಡೋಣ ಇವತ್ತಿನ ಸಂಚಿಕೆಯಲ್ಲಿ. ಇದು ಜೀವನ ಪ್ರಣತಿ ವಾಹಿನಿ. ನಾನು ನಿಮ್ಮ ಪ್ರೀತಿಯ life coach Sheela Bhat. ನಾನು ಜೀವನಕ್ಕೆ ಉಪಯುಕ್ತವಾಗಿರುವಂತಹ ಮಾಹಿತಿಯನ್ನ ಪ್ರತಿದಿನ ಕೊಡ್ತೀನಿ. ಅದು ನಿಮ್ಮ ಜೀವನದಲ್ಲಿ ಹೊಸ ನೋಟವನ್ನ ತುಂಬಿ ನಿಮ್ಮ ಜೀವನವನ್ನ ಬದಲಾಯಿಸಬಲ್ಲದು. ಆದ್ರಿಂದ ವಿಡಿಯೋಗಳನ್ನ ಪೂರ್ತಿಯಾಗಿ ನೋಡಿ ಅದ್ರ ಉಪಯೋಗವನ್ನ ತೆಗೆದುಕೊಳ್ಳಿ. ಇಷ್ಟ ಆದಾಗ ಲೈಕ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ, ವಾಹಿನಿಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನಾನು ಹೇಳ್ದೆ ಅಲ್ವಾ, ಒಂದು ಸಣ್ಣ ಸೀರೆಯನ್ನ ಕೊಡಿಸ್ತೀನಿ ಅನ್ನೋ ವಾಗ್ದಾನ ಅಥವಾ ಕೊಡಿಸಿದ್ರೆ ಎಷ್ಟು ಸಂತೋಷ ಆಗುತ್ತೆ ಹೆಣ್ಮಕ್ಳಿಗೆ ಹೇಳಿ. ಅದಕ್ಕೇನು ತಂದು ದೊಡ್ಡದಾಗಿ ಒಂದು ಐನೂರು ರೂಪಾಯಿ ಐದ್ ಸಾವಿರ ರೂಪಾಯಿ ಕಾಂಜೀವರಂ ಸೀರೆನೇ ಬೇಕು ಅಥವಾ ಹತ್ತು ಸಾವಿರದಲ್ಲ, ಇಲ್ಲಿ ದುಡ್ಡು ಮ್ಯಾಟರ್ ಆಗಲ್ಲ. ಸಣ್ಣ ಸಣ್ಣ ಗೆಸ್ಚರ್, ಸಣ್ಣ ಸಣ್ಣ ಒಂದು ಸರ್ಪ್ರೈಸ್, ಸಣ್ಣ ಸಣ್ಣದೊಂದು ಕೆಲಸ ನಿಮ್ಮ ಮನೆಯನ್ನ ಪ್ರೀತಿಯಿಂದ ತುಂಬಿಸಬಲ್ಲದು. ಉದಾಹರಣೆಗೆ, ಇವತ್ತು ತುಂಬಾ ಬೇಜಾರಲ್ಲಿ ನಿಮ್ಮ ಮನೆಯವ್ರು ಬಂದಿದ್ದಾರೆ ಆಫೀಸಿಂದ. ಸೊ ಇವಾಗ ನೀವು ಅವ್ರಿಗೆ ಇಷ್ಟ ಆಗಿರೋದೇನೋ ಒಂದು ಸಣ್ಣ ಕೆಲಸ ಮಾಡ್ಬಿಟ್ಟಿದ್ದೀರಾ. ಅದು ಊಟ ಇರ್ಬೋದು. ಅವ್ರ ಅಮ್ಮ ಮಾಡ್ತಾ ಇದ್ದಂತ ಊಟವನ್ನ ಇವತ್ತು ನೀವು ಅವ್ರಿಗೆ ಮಾಡಿ ಬಡಿಸ್ಬಿಡ್ತೀರಾ. ಅವತ್ತು ನೋಡಿ ಅವ್ರ ಮನ್ಸಲ್ಲಿ ಎಷ್ಟು ಸಂತೋಷ ತುಂಬಿಕೊಂಡಿರುತ್ತೆ ಅಂತ. ಅದೇ ತರ ನಿಮ್ಮ ಮಗುವಿಗೆ ಏನೋ ಒಂದು ಬೇಕು ಅಂತ ಕೇಳಿದೆ, ಎಷ್ಟೋ ದಿವಸ ಆಗಿದೆ, ನಿಮ್ಗೆ ಕೊಡ್ಸೋದಕ್ಕೆ ಆಗ್ತಾ ಇಲ್ಲ. ಆದ್ರೆ ಆ ಮಗುವಿಗೆ ನೀವೊಂದು ಶಭಾಸನಿ, ಏನೋ ಒಂದು ಒಳ್ಳೆ ಕೆಲಸ ಮಾಡಿದಾಗ, ಅದೇ ರೀತಿ ಏನೋ ಒಂದು ಇದು ಮಾಡಿದಾಗ ವೆರಿ ಗುಡ್ ಅಂತ ಹೇಳಿ, ಅವಾಗ ನೀವು ಕೊಡಿಸೋದಕ್ಕಿಂತ ಜಾಸ್ತಿ ಆ ಮಗುವಿಗೆ ಖುಷಿ ಆಗುತ್ತೆ. ಅದೇ ತರ ನಿಮ್ಮ ಹೆಂಡತಿಗೆ ಏನೋ ಒಂದು ಒಳ್ಳೆ ಕೆಲಸ ಮಾಡಿದಾಳೆ, ಅವಾಗ ಅವಳಿಗೆ ಎಸ್ ನೀನ್ ಮಾಡ್ದೆ, ನೀನ್ ಇದ್ದಿದ್ದಕ್ಕೆ ನನಗೆ ಒಂದು ಈ ಹೆಲ್ಪ್ ಆಯ್ತು, ನೀನೊಂದು ಕಷ್ಟದಲ್ಲಿ ಒಂದು ತಾಳಿನೋ ಏನೋ ಒಂದಿಟ್ಟು ಕೊಟ್ಟಿದ್ಯಾ ದುಡ್ಡು, ಅದರಿಂದಾಗಿ ನನಗೆ ಇದೊಂದು ಸಹಾಯ ಆಯ್ತು, ಅಥವಾ ಇನ್ನೇನೋ ಒಂದು ನನ್ನ ಅಮ್ಮ ಅಪ್ಪನ ಚೆನ್ನಾಗಿ ನೋಡ್ಕೊಂಡಿದ್ಯಾ, ಇದರಿಂದ ನನ್ಗೆ ಖುಷಿ ಆಯ್ತು, ಈ ತರ ಹೇಳುವಂತಹದ್ದನ್ನ ರೂಢಿಸ್ಕೊಳ್ಳಿ. ಅವಾಗ ನೋಡಿ ಆ ಒಂದು ಸಂಬಂಧದಲ್ಲಿ ಸರ್ಪ್ರೈಸ್ ಅಂದ್ರೆ ಇನ್ನೇನಲ್ಲ, ಒಂದು ಸಣ್ಣ ಮಾತು, ಒಂದು ಸಣ್ಣ ನಡವಳಿಕೆ, ಒಂದು ಸಣ್ಣ ಖುಷಿ, ಇದನ್ನ ತುಂಬುತ್ತಾ ಬನ್ನಿ. ನಿಮ್ಮ ಜೀವನದಲ್ಲಿ ನಿಮ್ಮ ಸಂತೋಷ ಹುಡ್ಕೊಂಡೇ ಬರುತ್ತೆ. ಎಲ್ಲೂ ನಿಮ್ ಸಂತೋಷ ಬಿಟ್ಟು ಹೋಗೋದಿಲ್ಲ, ಎಲ್ಲೂ ನೀವು ಒಂಟಿ ಆಗೋದಿಲ್ಲ, ಎಲ್ಲೂ ನಿಮ್ಗೆ ವಿಷಾದ ಕಾಡೋದಿಲ್ಲ.
ಒಬ್ಬಂಟಿ ಅನ್ಸೋದಿಲ್ಲ. ಈ ಸಂತೋಷವನ್ನ ತುಂಬಿಕೊಳ್ಳೋದಕ್ಕೆ ಸಣ್ಣ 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 ಕೆಲಸವನ್ನ ನೀವು ಪ್ರತಿದಿನ ಮಾಡೋದು ಬಹಳ ಮುಖ್ಯ. ಅದು ಮನೆ ಯಾವಾಗಾಗುತ್ತೆ? ಸುಮ್ಮನೆ ನಾಲ್ಕು ಗೋಡೆ ಕಟ್ಕೊಂಡು ಒಳ್ಳೆ ಹೈ ಫೈ ಇಕ್ವಿಪ್ಮೆಂಟ್ಸ್ ಎಲ್ಲ ತುಂಬಿಸ್ಬಿಟ್ರೆ, ಫರ್ನಿಚರ್ ತುಂಬಿಸ್ಬಿಟ್ರೆ ಅದು ಮನೆ ಆಗೋದಿಲ್ಲ. ಇವತ್ತಿಗೂ ನೋಡಿ, ಎಷ್ಟೋ ಬಡವರ ಮನೆಯಲ್ಲಿ ಇರುವಷ್ಟು ಸುಖ ಸಂತೋಷ ಈ ಹೈಫೈ ಮನೆಗಳಲ್ಲಿ ಇರೋದಿಲ್ಲ. ಯಾಕೆ? ಯಾಕೆ ಅಂದರೆ ಅಲ್ಲಿ ಒಂದು ಸಣ್ಣ ಸಣ್ಣ ಸಂಭ್ರಮ ಇರೋದಿಲ್ಲ. ಒಟ್ಟಿಗೆ ನಾಲ್ಕು ಜನ ಕೂತ್ಕೊಂಡು ಊಟ ಮಾಡೋದಿಲ್ಲ. ಆಮೇಲೆ ಎಲ್ಲ ಅವರವ್ರ ಪಾಡಿಗೆ ಅವ್ರವ್ರು, ಅವ್ರವ್ರ ರೂಮೇ ಅವ್ರವ್ರ ಲೋಕ, ಈ ಥರ ಆಗ್ಬಿಟ್ಟಿರುತ್ತೆ. ಇಂತಹ ಫ್ಯಾಮಿಲಿನಲ್ಲಿ, ಇಂತಹ ಕುಟುಂಬದಲ್ಲಿ ಸಂತೋಷ ಎಲ್ಲಿಂದ ಬರೋದಕ್ಕೆ ಸಾಧ್ಯ? ಆ ವಾಮ್ತ್, ನಾನು ಹೇಳಿದ್ನಲ್ಲ ಹಿಂದಿನ ಸಂಚಿಕೆಗಳಲ್ಲಿ, ವಾಮ್ತ್, ಆ ಒಂದು ಬೆಚ್ಚನೆಯ ಭಾವ ಬರೋದಕ್ಕೆ ಹೇಗೆ ಸಾಧ್ಯ? ಆದ್ರಿಂದ ಇವತ್ತಿನಿಂದ ನಿಮ್ಮ ಸ್ಮಾ ಸಣ್ಣ ಸಣ್ಣ ನಡವಳಿಕೆಗಳು, ಉದಾಹರಣೆಗೆ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡುವಂಥದ್ದು, ಊಟ ಮಾಡುವಾಗ ಮೊಬೈಲ್ ಇಲ್ಲದೆ ಊಟ ಮಾಡುವಂಥದ್ದು, ಪ್ರೀತಿಯಿಂದ ಎರಡು ಮಾತುಗಳನ್ನ ಆಡೋದು, ಕೇಳಿಸ್ಕೊಳ್ಳೋದು, ಇಡೀ ದಿವಸ ಏನಾಯ್ತು ಅಂತ ಹಂಚ್ಕೊಳ್ಳೋದು, ಇದೆಲ್ಲವನ್ನ ಸಣ್ಣ ಸಣ್ಣ ಬದಲಾವಣೆಗಳು ನಿಮ್ಮ ಸಂತೋಷವನ್ನ ಮನೆಯಲ್ಲಿ ಹೆಚ್ಚು ಮಾಡ್ತವೆ. ಆ ಬೆಚ್ಚನೆಯ ಭಾವವನ್ನ ಹುಡುಕಿಕೊಳ್ಳೋದಕ್ಕೆ ಯಾರೂ ಹೋಗ್ಬೇಕಾದ ಅವಶ್ಯಕತೆ ಇರೋದಿಲ್ಲ. ಇವತ್ತು ನೋಡಿ, ಎಷ್ಟೋ ಈ ಔಟ್ ಆಫ್ ಮ್ಯಾರೇಜ್ ಸಂಬಂಧಗಳು ಯಾಕೆ ಶುರುವಾಗ್ತವೆ ಅಂತಂದ್ರೆ ಈ ಬೆಚ್ಚನೆಯ ಭಾವವನ್ನ ಅರಸುತ್ತಾ ಹೋಗೋದಕ್ಕೆ. ಸೊ ಈ ಬೆಚ್ಚನೆಯ ಭಾವವನ್ನ ನಾವು ಹೊರಗಡೆ ನೋಡ್ಕೋಬಾರ್ದು ಅಂದ್ರೆ ಮನೆ ಒಳಗಡೆ ಅದರ ಸೃಷ್ಟಿ ಆಗ್ಬೇಕು. ಅದರ ಸೃಷ್ಟಿ ಹೇಗೆ ಆಗ್ಬೇಕು? ಇಂತಹ ಸಣ್ಣ ಸಣ್ಣ ಒಂದು ಸಂಭ್ರಮ ಆಚರಣೆಗಳ ಮೂಲಕ. ಆ ಒಂದು ಆಚರಣೆಗಳು ನಿಮ್ಮ ಜೀವನದಲ್ಲಿ ಭಾಗ ಆಗ್ಬೇಕು. ಅದೊಂದು ಆರ್ಟಿಫಿಷಿಯಲ್ ಆಗಿ ಯಾರೋ ಬಂದಾಗ, ಯಾರದ್ದೋ ಎದುರುಗಡೆ ಅಥವಾ ಇನ್ಯಾರೋ ಮೂರನೇ ವ್ಯಕ್ತಿ ಇದ್ದಾಗ ತೋರುಗಾಣಿಕೆಯ ವಿಷಯ ಆಗ್ಬಾರ್ದು. ಅದು ಪ್ರತಿದಿನದ ಒಂದು ರಿಚುವಲ್ ಆಗ್ಬೇಕು. ದಿನಾನೂ ನಾವು ಒಟ್ಟಿಗೆ ಊಟ ಮಾಡ್ತೀವಿ, ದಿನ ಖುಷಿಯಾಗಿರ್ತೀವಿ, ದಿನ ಒಬ್ರನ್ನೊಬ್ರು ಮಾತು ಕೇಳ್ತೀವಿ. ಇದೆಲ್ಲ ನಿಮ್ಮ ಬದುಕಲ್ಲಿದ್ದಾಗ ಆ ಒಂದು ಸಂಭ್ರಮ ತಾನಾಗಿಯೇ ಸಿಗ್ತಾ ಹೋಗುತ್ತೆ. ಇದರಲ್ಲಿ ಮೂರನೇದು ಅಂತಂದ್ರೆ ಸಣ್ಣ ಸಣ್ಣ ಖುಷಿಯ ಇವೆಂಟ್ಸನ್ನ ಜೀವನದಲ್ಲಿ ಅಳವಡಿಸ್ಕೊಳ್ಳಿ. ಹೇಳಿದ್ನಲ್ಲ, ಫ್ಯಾಮಿಲಿ ಇದು ಹೊರಗಡೆ ಹೋಗಿ ದುಡ್ಡು ಕೊಡಬೇಕು ಅಂತಿಲ್ಲ, ಮನೆಯಲ್ಲೇ ಇವತ್ತು ಬೇಕಾದಷ್ಟು ಫೆಸಿಲಿಟಿ ಇರುತ್ತೆ. ಅದನ್ನ ಉಪಯೋಗಿಸ್ಕೊಂಡು ನಿಮ್ಮ ಮನೆಯೊಳಗಡೆ ಆಟ ಆಡುವಂಥದ್ದು, ಸಿನಿಮಾ ನೋಡುವಂಥದ್ದು, ಸುಮ್ಮನೆ ಗಪ್ಪ ಹೊರಡಿ ಹೊಡೆಯೋದು ಅಂತಾರೆ, ಹರಟೆ ಹೊಡೆಯೋದು, ಹಾ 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 ಅಂತ ನಗಾಡೋದು, ಖುಷಿ ಪಡೋದು, ಒಬ್ರಿಗೊಬ್ರು ಕಾಲು ಎಳ್ಕೊಳ್ಳೋದು, ಸುಮ್ಮನೆ ಆ ಒಂಥರ ಎಂಜಾಯ್ ಮಾಡಬೇಕು ಅಂತಾನೆ ತೀರ್ಮಾನ ಮಾಡ್ಬಿಡೋದು. ಅವಾಗ ಏನೋ ಒಂದು ಐಡಿಯಾ ಸಿಕ್ಬಿಡುತ್ತೆ. ಸೊ ನೀವು ಯಾವಾಗ ಎಂಜಾಯ್ ಮಾಡಬೇಕು ಅಂತ ತೀರ್ಮಾನ ಮಾಡ್ತೀರಾ ನಿಮ್ಮ ಫ್ಯಾಮಿಲಿ ಜೊತೆಗೆ, ಅಲ್ಲೇ ಒಂದು ದೊಡ್ಡ ಬದಲಾವಣೆ ಶುರುವಾಗ್ಬಿಡುತ್ತೆ. ಅಂತಹ ಒಂದು ಬದಲಾವಣೆ ನಿಮ್ಮ ಜೀವನದಲ್ಲಿ ಹೊಸ ಸಾಧ್ಯತೆಗಳನ್ನ ತೆರೀತಾ ಹೋಗುತ್ತೆ. ಹಾಗೆ ಆಗ್ಲಿ ಅಂತ ಆಶಿಸ್ತಾ ಇವತ್ತಿನ ಈ ಪುಟಾಣಿ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ. ಇದು ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ, ವಾಹಿನಿಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ಮುಂದಿನ ವಾರ ಗ್ರಹ ಪ್ರಣತಿಯಲ್ಲಿ ಹೊಸ ವಿಷಯದೊಂದಿಗೆ, ಹೊಸ ಸಂಭ್ರಮದೊಂದಿಗೆ, ಮನೆಯನ್ನ ಮನಸ್ಸನ್ನ ಚೆನ್ನಾಗಿಟ್ಕೊಳ್ಳುವ ಮಾಹಿತಿಯೊಂದಿಗೆ. ಎಲ್ಲರಿಗೂ ಒಳ್ಳೇದಾಗ್ಲಿ.